ನಮಸ್ಕಾರ ಎಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತಿನ ನನ್ನ ಬ್ಲಾಗಲ್ಲಿ ರಾಯರ ಈ ಗಾಯತ್ರಿ ಮಂತ್ರವನ್ನು ತಪ್ಪದೇ ಜಪಿಸಿ. ಜಪಿಸುವುದು ಹೇಗೆ ನೋಡೋಣ ಬನ್ನಿ. ಇನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅನ್ನೋ ಬಟನನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ರಾಯರ ಮಂತ್ರಗಳಿಗೆ ಅಪಾರ ಶಕ್ತಿ ಇರುತ್ತದೆ. ರಾಯರ ಮಂತ್ರಗಳನ್ನು ಜಪಿಸುವಾಗ ಶ್ರದ್ಧಾ ಭಕ್ತಿಯಿಂದ ನಿಯಮವಾಗಿ ಜಪಿಸಬೇಕು. ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರ ಯಾವುದು? ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರವನ್ನು ಜಪಿಸುವುದು ಹೇಗೆ? ನಿಯಮ ಅನುಸಾರ ಜಪಿಸಿ ರಾಯರ ಗಾಯತ್ರಿ ಮಂತ್ರ. ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟಗಳು, ಸಮಸ್ಯೆಗಳು ಇದ್ದೇ ಇರುತ್ತದೆ. ಆತ ಎಷ್ಟು ದೊಡ್ಡ ಶ್ರೀಮಂತನಾಗಿದ್ದರೂ ಜನನದಿಂದ ಮರಣದವರೆಗೂ ಒಂದು ಬಾರಿಯಾದರೂ ಕಷ್ಟಕ್ಕೆ ಗುರಿಯಾಗುತ್ತಾನೆ. ಕಷ್ಟದಲ್ಲಿ ಇದ್ದಾಗ ರಾಯರನ್ನು ನೆನೆದರೆ ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಅವರು ಪರಿಹಾರವನ್ನು ಸೂಚಿಸುತ್ತಾರೆ. ರಾಯರ ಪವಾಡದ ಬಗ್ಗೆ ಜನರು ಇಂದಿಗೂ ನಂಬುತ್ತಾರೆ ಹಾಗೂ ಅವುಗಳನ್ನು ಒಪ್ಪಿಕೊಳ್ಳುತ್ತಾರೆ. ರಾಯರನ್ನು ಪೂಜಿಸುವುದರಿಂದ, ರಾಯರ ಮಂತ್ರಗಳನ್ನು ಜಪಿಸುವುದರಿಂದ ಸಾಕಷ್ಟು ಧನಾತ್ಮಕ ಬದಲಾವಣೆಯನ್ನು ನೀವು ನಿಮ್ಮ ಜೀವನದಲ್ಲಿ ಕಂಡುಕೊಳ್ಳುವಿರಿ. ರಾಯರ ಅನುಗ್ರಹವನ್ನು ಪಡೆಯಲು, ಜೀವನದ ಆದಷ್ಟು ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ರಾಯರ ಮಂತ್ರಗಳನ್ನು ಜಪಿಸಬೇಕು. ಅದರಲ್ಲೂ ರಾಯರ ಗಾಯತ್ರಿ ಮಂತ್ರವನ್ನು, ಅಂದರೆ ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರ ಜಪಿಸಬೇಕಾಗುತ್ತದೆ. ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯವೂ ಒಂದು ಬಾರಿ ಅಥವಾ ಐದು ಬಾರಿ ಅಥವಾ ಒಂಬತ್ತು ಬಾರಿ ಹಾಗೂ ಸಮಯವಿದ್ದರೆ ಇಪ್ಪತ್ತೊಂದು ಬಾರಿಯಿಂದ ಸಾವಿರದ ಎಂಟು ಬಾರಿವರೆಗೂ ಜಪಿಸಬಹುದು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರವನ್ನು ನಿರಂತರವಾಗಿ ನಲವತ್ತು ಎಂಟು ದಿನಗಳ ಕಾಲ ಜಪಿಸಬೇಕಾಗುತ್ತದೆ. ಒಂದು ವೇಳೆ ನಲವತ್ತು ಎಂಟು ದಿನ ಕಾಲ ಜಪಿಸಲು ಸಾಧ್ಯವಾಗದೇ ಇದ್ದಲ್ಲಿ ಈ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರ. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್.
ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರ ಜಪಿಸುವ ವಿಧಾನ. ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರವನ್ನು ಗುರುವಾರದಿಂದ ಅಥವಾ ಯಾವುದೇ ಶುಕ್ಲ ಪಕ್ಷದ ಪುಷ್ಯ ನಕ್ಷತ್ರದ ದಿನದಿಂದ ಜಪಿಸಲು ಪ್ರಾರಂಭಿಸಬೇಕು. ಏಕೆಂದರೆ ಈ ದಿನಗಳಲ್ಲಿ ವಿಶೇಷ ಶಕ್ತಿ ಇರುತ್ತದೆ. ರಾಯರ ಗಾಯತ್ರಿ ಮಂತ್ರವನ್ನು ಈ ಸಮಯದಲ್ಲಿ ಸಾವಿರ ಎಂಟು ಬಾರಿ ನಲವತ್ತು ಎಂಟು ದಿನಗಳ ಕಾಲ ಜಪಿಸಿದರೆ ರಾಯರ ಅನುಗ್ರಹವನ್ನು ಖಂಡಿತ ಪಡೆದುಕೊಳ್ಳುತ್ತೀರಾ. ಸಾವಿರದ ಎಂಟು ಬಾರಿ ಜಪಿಸಲು ಸಾಧ್ಯವಾಗದಿದ್ದರೆ ಗುರುವಾರದಿಂದ ಮುಂಜಾನೆ ಮತ್ತು ಸಂಜೆ ಇಪ್ಪತ್ತೊಂದು ಬಾರಿ ಜಪಿಸಿದರೆ ಪ್ರಯೋಜನಗಳನ್ನು ಪಡೆದುಕೊಳ್ಳುವಿರಿ. ಮಂತ್ರವನ್ನು ಜಪಿಸುವ ಮುನ್ನ ಶುದ್ಧತೆಯ ಬಗ್ಗೆ ಹೆಚ್ಚಿನ ಕಾಳಜಿ ತೆಗೆದುಕೊಳ್ಳಬೇಕು. ಸಂಜೆ ಮಂತ್ರವನ್ನು ಜಪಿಸಿದರೆ ಕೈ, ಕಾಲು, ಮುಖವನ್ನು ತೊಳೆದುಕೊಂಡು ಸ್ವಚ್ಛವಾದ ಸ್ಥಳದಲ್ಲಿ ಕುಳಿತು ಮಂತ್ರವನ್ನು ಜಪಿಸಿ. ಮಂತ್ರವನ್ನು ಯಾವುದೇ ಕಾರಣಕ್ಕೂ ತಪ್ಪು ತಪ್ಪಾಗಿ ಜಪಿಸಬಾರದು. ಒಳ್ಳೆಯ ಉದ್ದೇಶದೊಂದಿಗೆ ಗಾಯತ್ರಿ ಮಂತ್ರವನ್ನು ಜಪಿಸಿದರೆ ಮಾತ್ರ ಅದರಿಂದ ಲಾಭವಾಗುವುದು. ಒಂದು ಸಂಕಲ್ಪ ಇಟ್ಟುಕೊಂಡು ಮಂತ್ರವನ್ನು ಜಪಿಸಿ. ರಾಘವೇಂದ್ರ ಸ್ವಾಮಿಗಳ ಈ ಗಾಯತ್ರಿ ಮಂತ್ರವನ್ನು ಜಪಿಸುವುದರಿಂದ ಜೀವನದಲ್ಲಿ ನೀವು ಎದುರಿಸುತ್ತಿರುವ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಯಾವ ಕಾರಣಕ್ಕಾಗಿ ನೀವು ಮಂತ್ರವನ್ನು ಜಪಿಸುತ್ತಿದ್ದೀರೋ ಆ ಕಾರಣ ಬಹುಬೇಗ ಈಡೇರುವುದು. ಒಮ್ಮೆ ನೀವು ಈ ಗಾಯತ್ರಿ ಮಂತ್ರವನ್ನು ವಿಧಿ ವಿಧಿ ನಿಯಮಗಳ ಪ್ರಕಾರ ಜಪಿಸಿ ನೋಡಿ, ಪ್ರಯೋಜನ ನಿಮಗೆ ತಿಳಿಯುತ್ತದೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೋಡಿದ್ರಲ್ಲ ಸ್ನೇಹಿತರೆ, ರಾಯರ ಈ ಗಾಯತ್ರಿ ಮಂತ್ರವನ್ನು ತಪ್ಪದೇ ಜಪಿಸಿ ನಿಮ್ಮ ಇಷ್ಟಾರ್ಥಗಳನ್ನು ರಾಯರ ಬಳಿ ಒಪ್ಪಿಸಿ. ರಾಯರು ಖಂಡಿತ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾರೆ, ಹಾಗೆ ನಿಮಗೆ ಬಹುಬೇಗ ಒಲಿಯುತ್ತಾರೆ. ನನ್ನ ಈ ಬ್ಲಾಗ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.